ಅಪರೂಪವಾಗಿ ಕಂಡುಬರುವ ಆಭರಣದ ಹಾವನ್ನು ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಸುರಕ್ಷಿತವಾಗಿ ಸಂರಕ್ಷಿಸಿದ ಘಟನೆ ಶಿವಮೊಗ್ಗ ನಗರದ ಹೊರವಲಯ ಗಾಡಿಕೊಪ್ಪದಲ್ಲಿ ಸೋಮವಾರ ರಾತ್ರಿ ನಡೆದಿದೆ. ಗಾಡಿಕೊಪ್ಪದ ಕುಮಾರ್ ಎಂಬುವರ ಮನೆಯ ಬಳಿ ವಿಷರಹಿತ ವರ್ಗಕ್ಕೆ ಸೇರಿದ ಆಭರಣದ ಹಾವು ಕಾಣಿಸಿಕೊಂಡಿತ್ತು. ತಕ್ಷಣವೇ ಕುಟುಂಬದವರು ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರಿಗೆ ಮಾಹಿತಿ ರವಾನಿಸಿದ್ದರು. ಸ್ಥಳಕ್ಕಾಗಮಿಸಿದ ಕಿರಣ್ ಸುರಕ್ಷಿತವಾಗಿ ಸುಮಾರು 4 ಅಡಿ ಉದ್ದದ ಹಾವನ್ನು ಸಂರಕ್ಷಿಸಿದ್ದಾರೆ.
ನಮ್ಮ ಟಾರ್ಚ್ ಎಲ್ಲ ಇಟ್ಕೊಳ್ಳಿ.
ಹಾಂ ತಗೊಳ್ಳಿ.
ಹೇಳ್ರಿ.
ಹಾಂ,
ಇದು ಪುಟ ಚೀಲಕ್ಕನ. ಇದು ಕಾಮನ್ ಟ್ರಿಂಕೆಟ್ ಆಭರಣದ ಹಾವು ಅಂತ. ಇಟ್ಕೊಳ್ಳಿ, ಲೈಟ್ ಇಟ್ಕೊಳ್ಳಿ. ಇಟ್ಕೊಳ್ಳಿ ಮೊಬೈಲ್.
ಹಾಂ ತಗೊಳ್ಳಿ.
ಮೊಬೈಲ್ ನಿಮ್ಮ ಜೋಬಲ್ಲಿ ಹಾಕೊಳ್ಳಿ, ನಾನು ಇಟ್ಕೊಳ್ಳಿ ಮೊಬೈಲು.
ಬ್ಯಾಟ್ರಿ ಬೇಡವಾ? ಕೊಡ್ರಿ ಕೊಡ್ರಿ, ಬ್ಯಾಟ್ರಿ ಕೊಡ್ರಿ, ಅದನ್ನ ಹಿಡ್ಕೊಡ್ತೇವೆ.
ನಿಮ್ಮ ಮೊಬೈಲ್ ಜೋಬಿ ಹಾಕೊಳ್ಳಿ ಸರ್.
ನಿಮ್ಮ ಮೊಬೈಲ್ ಬೇಗ ಹಾಕಲ್ರಿ.
ಕಾಮನ್ ಟ್ರಿಂಕೆಟ್ ಆಭರಣದ ಹಾವು ಅಂತ.
ಹಾಂ, ಕೊಡ್ರಿ.
ಕಟ್ಟಿ ಇಟ್ಕೊಳ್ಳಿ. ಅಣ್ಣ ಬಾ, ಇಟ್ಕೊಳ್ಳೋಣ.
ಬ್ಯಾಟ್ರಿ ಆ ಕಡೆ ಬಿಡಬೇಕು. ಕೊಡ್ರಿ ಕೊಡ್ರಿ ಕೊಡ್ರಿ. ಹಾಂ
ಹೆಚ್ಚಾಗಿ ಅದು ಸ್ಲೋ ಆಗಿ ಹೋಗ್ತವೆ, ಅದು ಮೂಮೆಂಟೇ ಬೇರೆ ಥರ
ಹಾಂ ಹಾಂ ಹಾಂ. ಅಬ್ಬಾ ಅಬ್ಬಾ ಅಬ್ಬಾ.
ಅನ್ಸುತ್ತಾ?
ಓ ಬಾ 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 ಬಾ.
ಬರ.
ಅಯ್ಯೋ, ಊರನ್ನ ಮರಿ.
ನೀವು ಗಾಬರಿ ಹಂಗಿದ್ರೆ ನಮಗೂ ಗಾಬರಿ ಮಾಡಿಸ್ಬೇಡಿ ಆಯ್ತಾ?
ಕರೆಕ್ಟಾಗಿ ಹೆಂಗಿದೆ?
ನೀಟಾಗಿ ಹಾಂ ನೋಡಿ, ಅದು ಆಭರಣದ ಹಾವು, common trinket snake in Shivamogga, Gadikoppa. ಯಾರ ಮನೆ ಇದು? ಆಗಿದೆ. ಒಳ್ಳೇದಾಗ್ಲಿ ಸ್ನೇಕ್, ಒಳ್ಳೇದಾಗ್ಲಿ ಸ್ನೇಕ್ ಇನ್ ಶಿವಮೊಗ್ಗ. ಕೇಳ ಬನ್ನಿ. ಚಿರಋಣಿ ಆಗಿರ್ತೀವಿ.
ಮರಿ ಎಲ್ಲ ಸಹಕಾರ.
ಓಕೆ ಓಕೆ. ನೋಡಿ, ಎಲ್ಲ ಸಣ್ಣ ಸಣ್ಣ ಮಕ್ಳಿದ್ದಾರೆ. ಓಕೆ, ರಜೆಗೆ ಬೇರೆ ಈಗ ಸ್ಕೂಲ್ ರಜಾ, ಹೌದಲ್ಲ?
ಹೌದೌದು,
Thank you.